Half half ಟ್ರೇದು ಎರಡು ಫುಲ್ ಆಗಿದೆ. ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ cut sambar ರೆಡಿ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಾನು ನಿಮಗೆ ನಾಲ್ಕು ಥರ ರೆಸಿಪಿನ ತಿಳಿಸ್ಕೊಡ್ತಿದ್ದೀನಿ. ಒಂದು ಬಂದು ಗುಲಾಬ್ ಜಾಮೂನ್ ಎಮ್ ಟಿ ಆರ್ ಪೌಡ್ರನ್ನ ಯೂಸ್ ಮಾಡ್ಕೊಂಡು ಮಾಡ್ತಿದ್ದೀನಿ. ಅದಾದಮೇಲೆ cut sambar ಮತ್ತು ವೆಜಿಟೇಬಲ್ korma, ಅದ್ರ ಜೊತೆ ಬಫಲೋ ಚಿಕನ್ ವೈಲ್ಡ್ ವಿಂಗ್ಸ್ ಅಂತ ಬರುತ್ತೆ. ಸೊ ನಾಲ್ಕು ರೆಸಿಪಿನ ಮಾಡ್ತಿದ್ದೀನಿ ನಾನು. ಒಂದು ಐವತ್ತೈದು ಜನಕ್ಕೆ ಮಾಡ್ತಿದ್ದೀನಿ. ಸೊ ದೊಡ್ಡವ್ರು ಬಂದು ಒಂದು ಮೂವತ್ತು ಜನ, ಮಕ್ಕಳು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಆಗ್ತಾರೆ. ಸೊ ಎಲ್ಲರೂ ಸೇರಿ ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ಮಾಡ್ತಿದ್ದೀನಿ. ಸೊ ಬನ್ನಿ ಶುರು ಮಾಡೋಣ, ಆಯಿತಾ? ಸೊ ಮೊದಲನೇದಾಗಿ ಜಾಮೂನ್ ಮಾಡ್ಕೊತಿದ್ದೀನಿ. ಇಲ್ಲಿ ಜಾಮೂನ್ಗೆ ನಾನು M T R gulab jamun powder use ಮಾಡ್ತಿದ್ದೀನಿ. ಒಂದು ಬಂದು ಅರ್ಧ ಕೆ ಜಿ ಪ್ಯಾಕು, ಇನ್ನೊಂದು ಬಂದ್ಬಿಟ್ಟು ಎಷ್ಟು two hundred gram. So ಟೋಟಲಾಗಿ ಏಳ್ನೂರು ಗ್ರಾಮ್ಗೆ ಜಾಮೂನ್ನ ಮಾಡ್ತಿದ್ದೀನಿ. ಸೊ ನಾನು ನಿಮಗೆ ಇಲ್ಲಿ ಒಂದು ಇನ್ನೂರು ಗ್ರಾಮ್ಗಾಗೋಷ್ಟು ನಾ ತೋರಿಸ್ತೀನಿ ಒಂದು ಪ್ಯಾಕಲ್ಲಿ. ಇದನ್ನು ಆಮೇಲೆ ಮಾಡ್ತೀನಿ, ಓಕೆನಾ? ಫಸ್ಟು ಜಾಮೂನ್ ಪೌಡ್ರ್ ತೊಗೊಬೇಕು. ಓಕೆ, ಇಲ್ಲಿ ಜಾಮೂನ್ ಪೌಡ್ರ್ ಹಾಕ್ಕೊಂಡಾದಮೇಲೆ ಸ್ವಲ್ಪ ದಪ್ಪ ದಪ್ಪದು ಗಂಟುಗಳಿರ್ತಾವಲ್ಲ, ಅವೆಲ್ಲ ಒಡ್ಕೊಬೇಕು. ಅದಾದಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಬಿಟ್ಟು ಕಲಿಸ್ಕೊಬೇಕು. ಹಾಲಲ್ಲಿ ಕಲಿಸ್ಕೊಳ್ಳೋರು ಹಾಲಲ್ಲೂ ಕಲಿಸ್ಕೊಬೋದು. ನಾನು ನೀರಲ್ಲೇ ಕಲಿಸ್ಕೊತಿದ್ದೀನಿ. ಇಲ್ಲ ಸ್ವಲ್ಪ ಹಾಲು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕಲಿಸ್ಕೊಂಡ್ರೂ ನಡೆಯುತ್ತೆ. ನೋಡಿ, ಈ ರೀತಿ ಕಲಿಸ್ಕೊಳ್ಳಿ. ತುಂಬ ಗಟ್ಟಿಗೂ ಬೇಡ, ತುಂಬ ತೆಳುವಾಗೂ ಬೇಡ. ಈ ರೀತಿ ಕೈಗೆ ಅಂಟ್ಕೊಳುತ್ತೆ, ಅದು ಏನೂ ಆಗಲ್ಲ. ಈ ಥರ ಕಲಿಸ್ಕೊಂಡಾದಮೇಲೆ ಕೈಗೆ ಒಂಚೂರು ಎಣ್ಣೆ, ಇಲ್ಲ ಎಣ್ಣೆ ಇಲ್ಲ ಅಂತ ಅಂದರೆ ತುಪ್ಪ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಜಸ್ಟ್ ಹಿಂಗೆ ಒಂದು ಎರಡೇ ಎರಡು ನಿಮಿಷ ಮಿಕ್ಸ್ಕೊಬೇಕು. ನೋಡಿ, ಈ ರೀತಿ ಕಲಿಸ್ಕೊಂಬಿಟ್ಟು ಇದನ್ನ ಒಂದು ಟೆನ್ ಮಿನಿಟ್ಸ್ ನೆನೆಯಕ್ಕೆ ಬಿಡೋಣ. ಇದು ನೆನೆಯೋ ಅಷ್ಟರಲ್ಲಿ ಪಾಕನ ಮಾಡ್ಕೊಬೇಕು. ಇಟ್ಟು ಅದು ನೆನ್ಕೊಳೋ ಅಷ್ಟರಲ್ಲಿ ಪಾಕನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಪಾಕನ ನಾನು ಟೋಟಲಾಗಿ ಸೆವೆನ್ ಹಂಡ್ರೆಡ್ ಗ್ರಾಮ್ಗೆ ಜಾಮೂನ್ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ವಾ. ಸೊ ಟೋಟಲಾಗಿ ಎಲ್ಲದಕ್ಕೂ ಸೇರಿ ಒಂದೇ ಸರಿನೇ ಮಾಡ್ಕೊತೀನಿ. ಆದರೆ ನಿಮಗೆ ಇನ್ನೂರು ಗ್ರಾಮ್ ಹಿಟ್ಟು ಅದು ಜಾಮೂನ್ ಪೌಡ್ರಿಗೆ ಎಷ್ಟು ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಬರೀತೀನಿ, ಎಷ್ಟೆಷ್ಟು ಹಾಕ್ಕೊಬೇಕು, ನೀರೆಷ್ಟು, ಶುಗರ್ ಎಷ್ಟು ಅಂತ ಅಂದ್ಬಿಟ್ಟು. ಸೊ ಅದು ನೋಡ್ಕೊಂಬಿಟ್ಟು ಮಾಡ್ಕೊಳ್ಳಿ. ಸೊ ಇವಾಗ ಬನ್ನಿ ಪಾಕ ಮಾಡ್ಕೊಳ್ಳೋಣ. ಪಾಕ ಮಾಡ್ಕೊಳಕ್ಕೆ ಇಲ್ಲಿ ನಾನು ಇದು ಬ್ರೌನ್ ಶುಗರ್ ಯೂಸ್ ಮಾಡ್ತಿದ್ದೀನಿ. ಸಕ್ಕರೆ ನೀವು ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ, ಇದೇ ಯೂಸ್ ಮಾಡ್ಬೇಕಂತ ಏನಿಲ್ಲ. ಇದನ್ನ ಯೂಸ್ ಮಾಡಿದ್ರೆ ಒಂದು ಸ್ವಲ್ಪ ಕಪ್ಪು ಬರುತ್ತೆ ಪಾಕ, ಅದಕ್ಕೆ. ಅದಾದಮೇಲೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಕುಟ್ಟಿಟ್ಕೊಂಡಿನಿ. ಬನ್ನಿ ಶುರು ಮಾಡೋಣ.
ಫ್ರೆಂಡ್ಸ್, ಇನ್ನೂರು ಗ್ರಾಮ್ M T R gulab jamun ಪೌಡರ್ಗೆ ಸಕ್ಕರೆ ಎಷ್ಟು ಬೇಕು, ನೀರು ಎಷ್ಟು ಬೇಕು ಅಂತ ಅಂದ್ಬಿಟ್ಟು ನಾನು ಡೀಟೇಲಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಿ, ಚೆಕ್ ಮಾಡಿ ಒಂದ್ಸರಿ. ಇಲ್ಲಿ ನಾನು ಏಳ್ನೂರು ಗ್ರಾಮ್ ಪುಡಿಗೆ ಜಾಮೂನ್ ಮಾಡ್ತಿರೋದ್ರಲ್ವ, ಸೊ ಅದರಿಂದ ಹದಿಮೂರು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹದಿಮೂರು ಕಪ್ ಸಕ್ಕರೆಗೆ ಹದಿನಾರರಿಂದ ಹದಿನೇಳು ಕಪ್ಪಷ್ಟು ನೀರು ಹಾಕ್ಕೊಂಬಿಟ್ಟು ಅದು ನೀರು ಚೆನ್ನಾಗಿ ಸ್ವಲ್ಪ ಕುದಿಯೋದಕ್ಕೆ ಶುರು ಆದಮೇಲೆ ಏಲಕ್ಕಿ ಪುಡಿನ ಹಾಕ್ಕೊಂಡು ಒಂದು ಏಳರಿಂದ ಎಂಟು ನಿಮಿಷ ಕುದಿಸ್ಕೊಂಡ್ರೆ ನಮಗೆ ಶುಗರ್ ಸಿರಪ್ಪು ರೆಡಿ ಆಗುತ್ತೆ.
ಪಾಕ ರೆಡಿ ಆಯಿತು. ಸೊ ಇವಾಗ ಉಂಡೆ ಕಟ್ಕೊಬೇಕು. ಅಂಗೈಗೆ ಒಂಚೂರು ತುಪ್ಪ ಇಲ್ಲ ಅಂತ ಅಂದರೆ ಎಣ್ಣೆನ ಸವರ್ಕೊಂಬಿಟ್ಟು ನಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು. ನೋಡಿ, ಇಷ್ಟು ದಪ್ಪ ತಗೊತಿದ್ದೀನಿ ನಾನು. ಇಷ್ಟು ಇಷ್ಟು ದಪ್ಪನ ಮೇಲ್ಗಡೆ ಕ್ರ್ಯಾಕ್ ಇಲ್ಲದೆ ಇರೋ ಥರ ನೈಸಾಗಿ ಉಂಡೆ ಮಾಡ್ಕೊಬೇಕು. ಮೇಲ್ಗಡೆ ಕ್ರ್ಯಾಕ್ ಬರಬಾರ್ದು. ಮೇಲ್ಗಡೆ ಏನಾದರೂ ಕ್ರ್ಯಾಕ್ ಬಂದುಬಿಟ್ರೆ ಜಾಮೂನ್ಗಳು ಒಡ್ಕೊಂಬಿಡ್ತವೆ. ಸೊ ಅದರಿಂದ ನೋಡಿ ಕ್ರ್ಯಾಕ್ ಬರದೇ ಇರೋ ಥರ ಮೆತ್ತ ಮೆತ್ತ ಉಂಡೆ ಮಾಡ್ಕೊಬೇಕು. ಸಿ ಈ ರೀತಿ, ಓಕೆನಾ? ಸ್ವಲ್ಪ ಸಣ್ಣಗೆ ಬೇಕಂದರೆ ಸಣ್ಣಕ್ಕೆ ಮಾಡ್ಕೊಳ್ಳಿ, ದಪ್ಪ ಬೇಕಂದರೆ ದಪ್ಪ ಮಾಡ್ಕೊಬೋದು. ನಮಗೆ ನಿಮಗೆ ಯಾವ ರೀತಿ ಬೇಕು ಉಂಡೆ ಜಾಮೂನ್ ಎಷ್ಟು ದಪ್ಪ ಬರಬೇಕು. ಏಕೆಂದರೆ ನಾವು ಇವಾಗ ಇಷ್ಟು ದಪ್ಪ ಉಂಡೆ ತೊಗೊಂಡಿದ್ದೀನಿ ಅಂದರೆ ಇದ್ರ ಡಬಲ್ ಸೈಜ್ ಬರುತ್ತೆ ಜಾಮೂನ್, ಇಷ್ಟು ದಪ್ಪ ಬರುತ್ತೆ. ಸೊ ಅದರಿಂದ ಇಷ್ಟು ಮಾಡ್ಕೊತಿದ್ದೀನಿ. ಇನ್ನು ಸ್ವಲ್ಪ ದಪ್ಪ ಬೇಕು ಇಲ್ಲ ಇನ್ನು ಸ್ವಲ್ಪ ಸಣ್ಣ ಬೇಕು ಅಂತ ಅನ್ನೋರು ನೋಡ್ಕೊಂಬಿಟ್ಟು ಮಾಡ್ಕೊಳ್ಳಿ, ಎಷ್ಟು ದಪ್ಪ ಬೇಕು ಉಂಡೆ ಅಷ್ಟು. ನೋಡಿ, ಈ ರೀತಿ ಉಂಡೆ ಮಾಡ್ಕೊಂಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಕೊಬೇಕು. ಈ ಥರ ಇಟ್ಕೊಂಬಿಟ್ಟು ಅವು ಮೇಲ್ಗಡೆ ಡ್ರೈ ಆಗದಿರೋ ಥರ ಒಂದು ಒದ್ದೆ ಬಟ್ಟೆಯಲ್ಲಿ ಮುಚ್ಕೊಬೇಕು. ಸೊ ಅದೇ ರೀತಿ ಎಲ್ಲ ಹಿಟ್ಟನ್ನು ಉಂಡೆ ಕಟ್ಕೊಬೇಕು. ನೋಡಿ, ಎಲ್ಲ ಆಯಿತು, ಕಟ್ಕೊಂಡೆ. ಒಂದು ನಲ್ವತ್ತು ನಲ್ವತ್ತೆರಡು ಉಂಡೆ ಆಗಿದ್ದಾವೆ. ಇವಾಗ ಮೇಲ್ಗಡೆ ಒಂದು ಬಟ್ಟೆ ಮುಚ್ಚಿಬಿಟ್ಟು ಕರ್ಕೊಳ್ಳೋಣ. ನೋಡಿ, ಇಲ್ಲಿ ಪಾಕನೂ ರೆಡಿಯಾಗಿದೆ. ಇಲ್ಲಿ ಪಾಕನ ನಾನು ಜಾಸ್ತಿ ಮಾಡ್ಕೊಂಡಿದ್ನಲ್ಲ, ಡಿವೈಡ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ ಬೇರೆ ಬೇರೆದಕ್ಕೆ ಹಾಕ್ಕೊಂಬಿಟ್ಟು, ಒಂದರಲ್ಲೇ ಆದರೆ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಪಾಕನೂ ರೆಡಿಯಾಗಿದೆ. ಇವಾಗ ಇಲ್ಲಿ ನೋಡಿ, ಇವಾಗ ಇಲ್ಲಿ ಎಣ್ಣೆನೂ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಉರಿನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಎಣ್ಣೆನ ಕಾಯಿಸ್ಕೊಬೇಕು. ಎಣ್ಣೆ ಒಂದ್ಸರಿ ಅದು ಕಾದ್ಮೇಲೆ ಉರಿನ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ನಾವೇನು ರೆಡಿ ಮಾಡ್ಕೊಂಡಿದ್ವಿ ಉಂಡೆಗಳು, ಉಂಡೆಗಳನ್ನ ಹಾಕ್ಕೊಬೇಕು.
ನೋಡಿ, ಎಲ್ಲನೂ ಒಂದೇ ಸರಿ ಹಾಕ್ಕೊಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ಒಂದು ಹತ್ತು ಹನ್ನೆರಡು ಆರು ಏಳು ಆ ಥರ ಹಾಕೊಂಬಿಟ್ಟು ಉರಿನ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅವು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು ಅಲ್ಲಿ ತನಕ ಈ ಥರ ತಿರ್ಗಿಸ್ಕೊತಾ ತಿರ್ಗಿಸ್ಕೊತ ಬೇಯಿಸ್ಕೊಬೇಕು. ನೋಡಿ, ಈ ರೀತಿ ಡಾರ್ಕ್ ಗೋಲ್ಡನ್ ಬ್ರೌನ್ ಕಲರ್ ಬಂದಮೇಲೆ ಎತ್ಕೊಬೇಕು. ಬಿಸಿ ಪಾಕಕ್ಕೇ ಹಾಕ್ಕೊಬೇಕು. ಜಾಮೂನ್ ಹಾಕೊಂಬಿಟ್ಟು ಒಂದು ಎರಡರಿಂದ ಮೂರು ಅವರ್ ಬಿಡಬೇಕು. ಚೆನ್ನಾಗಿ ಅಲ್ಲಿ ರಸ ಎಲ್ಲ ಎಳ್ಕೊಳಕ್ಕೆ ಟೈಮ್ ಇದ್ದರೆ ಆರಾಮಾಗಿ ಒಂದು ನಾಲ್ಕೈದು ಅವರ್ ಬಿಡಿ. ಸೊ ಇವಾಗ ಅದೇ ರೀತಿ ಎಲ್ಲನೂ ಕರ್ಕೊತಿದ್ದೀನಿ.
ನಾನಿಲ್ಲಿ ಒಂದು ನಾಲ್ಕು ಅವರ್ ಬಿಟ್ಟಿದ್ದೆ. ಬೇಕು ಅಂದರೆ ನೀವು ಏನಾದರೂ ಫಂಕ್ಷನ್ ಇದ್ದಾಗ ಒಂದಿನ ಮುಂಚೆ ಎರಡು ದಿನ ಮುಂಚೆ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೂ ನಡೆಯುತ್ತೆ. ಸೊ ನೋಡಿ, ಒಂದು ನಾಲ್ಕು ಅವರ್ ಆದಮೇಲೆ ಅದು ಜಾಮೂನ್ ಸೈಜೂ ಅಷ್ಟೇ ಡಬಲ್ ಆಗಿದೆ, ದಪ್ಪ ಆಗಿದೆ, ಮತ್ತು ಒಳಗಡೆ ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ?
ಸೊ ಜಾಮೂನೆಲ್ಲ ಆದವು, ಅವನ್ನ ಇವಾಗ ಒಂದು ಎರಡು ಅವರ್ ಬಿಡಬೇಕು. ನಾನಿಲ್ಲಿ ಅವನ್ನ ಒಂದು ಟ್ರೇಗೆ ಹಾಕ್ಬಿಟ್ಟಿಟ್ಟೆ, ಸಾಂಬಾರು ಮಾಡ್ಕೊಳಕ್ಕೆ ಆ ಪಾತ್ರೆ ಬೇಕು ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಏನು ಗೊತ್ತಾ, cut sambar ಮಾಡ್ಕೊಳಕ್ಕೆ ನಮಗೆ ಬೇಳೆ ಕಟ್ಟಬೇಕು. ಸೊ ಇಲ್ಲಿ ನಾನು ಒಬ್ಬಟ್ಟೆಲ್ಲ ಏನೂ ಮಾಡ್ತಿಲ್ಲ, ಜಸ್ಟು ಹಂಗೆ ಬೇಳೆನ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಬೇಳೆನ ನೋಡಿ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ಸೊ ಬೇಳೆ ಕಟ್ಟು ರೆಡಿಯಾಗಿದೆ. ಬನ್ನಿ ಇವಾಗ ಸಾಂಬಾರು ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ, ಒಂದೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು.
ಎಣ್ಣೆ ಬಿಸಿ ಆದಮೇಲೆ ನಾಲ್ಕು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, ಒಂದೂವರೆ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಕಲ್ಲುವು, ಒಂದು ಏಳರಿಂದ ಎಂಟು ಲವಂಗ, ಒಂದು ಎರಡು ಎರಡು ಇಂಚಷ್ಟು ಚಕ್ಕೆ, ಒಂದು ನಾಲ್ಕು ಹಸಿರೇಲಕ್ಕಿ ಕಾಯಿ, ಒಂದು ಟೀ ಸ್ಪೂನಷ್ಟು ಕರಿಮೆಣಸು ಕಾಳು, ಒಂದು ಅನಾನಸ್ ಹೂವು. ಮತ್ತು ಇಲ್ಲಿ ನಾನು ಒಂದು ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ಖಾರ ಬೇಕು ಅಂತ ಅನ್ನೋರು ಖಾರದ ಮೆಣಸಿನ್ಕಾಯಿನ ಹಾಕ್ಕೊಬೋದು. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ನಾನು ಒಂದು ಈರುಳ್ಳಿನ ದಪ್ಪ ದಪ್ಪನಾಗಿ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ನಾನು ಐವತ್ತು ಜನಕ್ಕೆ ಮಾಡ್ತಿರೋದ್ರಿಂದ ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ಟೊಮೆಟೊ ಹಣ್ಣು, ಒಂದು ಟೊಮೆಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣನ್ನು ನೀವು ಬೇಕಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಕಾಯಿ, ಕಾಯಿನ ಒಂದು ಮೂರು ಇಂಚ ಅಗಲದಷ್ಟು ಕೊಬ್ಬರಿಕಾಯಿನ ಹಾಕ್ಕೊಂಡಿದ್ದೀನಿ, ಒಣ ಕೊಬ್ಬರಿನ.
ಬೆಳ್ಳುಳ್ಳಿ
ಮತ್ತು ಒಂದು ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೊಗೊಂಬಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಇಂಚಷ್ಟು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಎಲ್ಲನೂ ಹಾಕ್ಕೊಂಡಾದ್ಮೇಲೆ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಹುರ್ಕೊಬೇಕು.
ಒಂದು ಮೂರು ನಾಲ್ಕು ನಿಮಿಷ ಚೆನ್ನಾಗಿ ಹುರ್ಕೊಂಡ್ಮೇಲೆ ಅರ್ಶಿನ ಪುಡಿ ಹಾಕ್ಕೊತಿದ್ದೀನಿ. ಫಸ್ಟೇ ಹಾಕ್ಕೊಂಬಿಟ್ರೆ ಸೀದೋಗ್ಬಿಡುತ್ತೆ ಅಂತ.
ಕುಮಾರ್ ಇಲ್ಲಿ ತರಕಾರಿ ಕಟ್ ಮಾಡ್ತವ್ರೆ, ಅದಕ್ಕೆ ಸೌಂಡು. ಹಾಕೊಂಬಿಟ್ಟು ಇನ್ನೊಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋದಷ್ಟೇ. ಒಂದೆರಡು ಮೂರು ನಿಮಿಷ ಹುರ್ಕೊಳ್ಳಿ. ಇಲ್ಲಿ ಬೇಕು ಅಂತ ಅಂದರೆ ಹುಣಸೆಹಣ್ಣು ಹಾಕೊಬೋದು. ನಾನು ಆಮೇಲೆ ಹುಣಸೆಹಣ್ಣು ರಸ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಇದಕ್ಕೆ ಒಳಗಡೆಗೆ ಏನು ಹಾಕ್ಕೊಂಡಿಲ್ಲ. ಚೆನ್ನಾಗೇನಿಲ್ಲ, ಇಷ್ಟೇ. ಒಂದೆರಡು ಮೂರು ನಿಮಿಷ ಹುರ್ಕೊಂಡಾದ್ಮೇಲೆ ಇದು ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ನೀರು ಸೇರಿಸ್ಕೊಂಬಿಟ್ಟು ಪೇಸ್ಟ್ ಮಾಡ್ಕೊಬೇಕು, ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ನೋಡಿ, ಈ ರೀತಿ ನೀರು ಹಾಕ್ಕೊಂಬಿಟ್ಟು ನೈಸಾಗಿ ಆಡಿಸ್ಕೊಬೇಕು. ಇವಾಗ ಒಂದು ದೊಡ್ಡ ಪಾತ್ರೆಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಕರಿಬೇವು ಸೊಪ್ಪು ಕರಿಬೇವು ಸೊಪ್ಪು ಹಾಕ್ಕೊಂಬಿಟ್ಟು ನಾವು ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದು ಸೇರಿಸ್ಕೊಬೇಕು. ನೋಡಿ, ಮಸಾಲೆ ಹಾಕ್ಕೊಂಡಾದ್ಮೇಲೆ ನಾವು ಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ ನೀರು, ಅದನ್ನು ಸೇರಿಸ್ಕೊಬೇಕು. ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಬೇಳೆ ಕಟ್ಟು ಹಾಕ್ಕೊಂಬಿಟ್ಟು ಮಸಾಲೆ ಇತ್ತಲ್ಲ, ಮಸಾಲೆಗೆ ಸ್ವಲ್ಪ ನೀರು ಸೇರಿಸ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ ತೊಳ್ಕೊಂಡೆಲ್ಲ. ಸಾಂಬಾರು ಅದ ನೋಡಿಕೊಂಡು ನೀರು ಹಾಕ್ಕೊಂಬಿಟ್ಟು ಹೆಚ್ಚಿಸ್ಕೊಬೇಕು. ಮತ್ತು ಇಲ್ಲಿ ನಾನು ಹುಣಸೆಹಣ್ಣು ಒಂದಿಷ್ಟು ದಪ್ಪ, ಒಂದು ದಪ್ಪ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಇಷ್ಟು ದಪ್ಪ ತೊಗೊಂಡೀನಿ. ಅದನ್ನ ಚೆನ್ನಾಗಿ ಚೂಕ್ಕೊಂಬಿಟ್ಟು ಅದು ರಸ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರೇನಾದರೂ ಬೇಕಿದ್ದರೆ ಹಾಕ್ಕೊಂಬಿಟ್ಟು ಹೆಚ್ಚಿಸ್ಕೊಬೇಕು. ಹ್ಞೂ ಇನ್ನು ನೀರು ತಗೊಳುತ್ತೆ ಇದು. ನೋಡಿ, ಗಟ್ಟಿನೇ ಇದೆ. ಈ ರೀತಿ ಸಾಂಬಾರ್ದು ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಟ್ಟು ನೀರು ಹಾಕ್ಕೊಂಬಿಟ್ಟು ಹೆಚ್ಚಿಸ್ಕೊಬೇಕು. ಸ್ವಲ್ಪ ಗಟ್ಟಿ ಬೇಕಂದರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ, ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಬಿಟ್ಟು. ಸೊ ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ಉಪ್ಪು ಸೇರಿಸ್ಕೊತಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡಾದ್ಮೇಲೆ ಇಲ್ಲಿ ನಾನು ಬೆಲ್ಲದ ಪುಡಿನ ಸೇರಿಸ್ಕೊತಿದ್ದೀನಿ. ಬೆಲ್ಲನಾದರೂ ಸೇರಿಸ್ಕೊಳ್ಳಿ, ಬೆಲ್ಲದ ಪುಡಿನಾದರೂ ಹಾಕ್ಕೊಳ್ಳಿ ಹಾಕ್ಕೊಳ್ಳಿ ಸ್ವಲ್ಪ. ಯಾಕೆಂದರೆ ಇದು ನಾನು ಒಬ್ಬಟ್ಟಿಂದು ಕಟ್ಟಲ್ಲ ಅಲ್ವಾ, ಸ್ವೀಟ್ ಇರಲ್ಲ. ಸೊ ಅದರಿಂದ ಬೆಲ್ಲ ಹಾಕ್ಕೊತಿದ್ದೀನಿ. ಸೊ ಇಷ್ಟೇ, ಇವಾಗ ಎಲ್ಲ ಹಾಕ್ಕೊಂಡಾಯಿತು, ಇನ್ನೇನಿಲ್ಲ. ಇದನ್ನ ಇವಾಗ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ cut sambar ರೆಡಿ ಆಗುತ್ತೆ. cut sambar ಅಂತ ಅಂದರೆ ಎಷ್ಟು ಕುದಿಯುತ್ತೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಅದು ಚೆನ್ನಾಗೆಲ್ಲ ಕುದೀಲಿ. ಸೊ ಮೇಲ್ಗಡೆ ಏನು ಮುಚ್ಚೋದು ಬೇಡ, ಹಂಗೆ ಕುದಿಸ್ಕೊಬೇಕು. ಏನಾದರೂ ಮೇಲೆ ಮುಚ್ಚಿಬಿಟ್ರೆ ಅದು ಉಬ್ಬನ್ಬಿಟ್ಟೆಲ್ಲ ಸುರಿದೋಗ್ಬಿಡುತ್ತೆ. ಸೊ ಅದರಿಂದ ಹಿಂಗೆ ಓಪನ್ ಇಟ್ಕೊಂಡೆ ಕುದಿಸ್ಕೊಬೇಕು. ಓಕೆನಾ?
ಇವಾಗ ವೆಜಿಟೇಬಲ್ ಕೂರ್ಮಾನ ಮಾಡ್ಕೊತಿದ್ದೀನಿ. ಫಸ್ಟು ವೆಜಿಟೇಬಲ್ ಕೂರ್ಮ ಮಾಡ್ಕೊಳಕ್ಕೆ ಮಸಾಲಾನ ರೆಡಿ ಮಾಡ್ಕೊಬೇಕು. ಸೊ ಅದಕ್ಕೆ ಇಲ್ಲಿ ಫಸ್ಟು ಎಣ್ಣೆ ಹಾಕ್ಕೊತಿದ್ದೀನಿ, ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ನಾನು ಒಂದು ಹದಿನೈದು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ಒಂದು ನಾಲ್ಕು ಇದು ಖಾರ ಮೆಣ್ಸಿನ್ಕಾಯಿ. ಮೆಣಸಿನ್ಕಾಯಿನ ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಟೀ ಸ್ಪೂನು ಫೆನಲ್ ಸೀಡ್ಸು ಸೋಂಪು ಕಾಳು, ಒಂದು ಹದಿನೈದರಿಂದ ಇಪ್ಪತ್ತು ಲವಂಗ, ಚಕ್ಕೆ ಒಂದು ಎರಡು ಮೂರು ಇಂಚ್ ಆಗೋಷ್ಟು, ಒಂದು ಆರು ಏಲಕ್ಕಿ ಕಾಯಿ, ಒಂದು ಅನಾನಸ್ ಹೂವು, ಶುಂಠಿ ಒಂದು ಎರಡು ಇಂಚ್ ಆಗೋಷ್ಟು, ಬೆಳ್ಳುಳ್ಳಿ ಒಂದು ಇಡೀ, ಒಂದು ಟೇಬಲ್ ಸ್ಪೂನ್ ಗಸಗಸೆ, ಒಂದು ಮುಕ್ಕಾಲು ಕಪ್ಪಷ್ಟು ಗೋಡಂಬಿ. ಗೋಡಂಬಿ ಇಲ್ಲ ಅಂತ ಅಂದರೆ ನೀವು ಹುರ್ಗಡ್ಲೆನೂ ಸಹ ಹಾಕ್ಕೊಬೋದು. ಎಲ್ಲ ಹಾಕೊಂಡಾದ್ಮೇಲೆ ಚೆನ್ನಾಗಿ ಉರಿನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೊಬೇಕು. ಚೆನ್ನಾಗಿ ಹುರ್ಕೊಂಬಿಟ್ಟು ಇನ್ನೊಂದಷ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ ಇವೆಲ್ಲ, ಈರುಳ್ಳಿ, ಟೊಮೆಟೊ ಎಲ್ಲ. ಸೊ ಫಸ್ಟು ಇವನ್ನ ಹುರ್ಕೊಳ್ಳೋಣ. ಸ್ವಲ್ಪ ರೋಸ್ಟ್ ಆದಮೇಲೆ ಇದಕ್ಕೆ ಈರುಳ್ಳಿ ಹಾಕ್ಕೊತಿದ್ದೀನಿ. ಒಂದು ನಾಲ್ಕು ಹಿಡಿಯಷ್ಟು, ಒಂದು ದಪ್ಪ ಈರುಳ್ಳಿ ಇಷ್ಟು ದಪ್ಪದು. ಮತ್ತು ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಅರಿಶಿನ ಪುಡಿ, ಕಾಯಿ ಹಾಕ್ಕೊಬೇಕು. ಸ್ವಲ್ಪ ಈರುಳ್ಳಿ ಟೊಮೆಟೊ ಹಣ್ಣು ಬೆಂದ್ಕೊಂಡ್ಮೇಲೆ ಕಾಯಿ ಹಾಕ್ಕೊಳ್ಳೋಣ. ಓಕೆ, ಇವಾಗ ಈರುಳ್ಳಿ ಟೊಮೆಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂಡು ಇವಾಗ ಕಾಯಿ ಸೇರಿಸ್ಕೊಬೇಕು. ಇಲ್ಲಿ ಕಾಯಿ ನಾನು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ, ಇಷ್ಟು ಇಷ್ಟಾಗುತ್ತೆ, ಸೇರಿಸ್ಕೊತೀನಿ ಇವಾಗ. ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಜಸ್ಟ್ ಒಂದೇ ಒಂದು ನಿಮಿಷ ಬೇಯಿಸ್ಕೊಳ್ಳಿ. ಫುಲ್ಲೆಲ್ಲ ಏನು ಜಾಸ್ತಿ ಬೇಯಿಸ್ಕೊಳೋದು ಬೇಡ. ಕಾಯಿ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಸೊ ಕಂಪ್ಲೀಟಾಗಿ ತಣ್ಣು ಮಾಡ್ಕೊಬೇಕು. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಿಕ್ಸಿ ಇಲ್ಲ ಗ್ರೈಂಡರ್ಗೆ ಹಾಕ್ಕೊಂಬಿಟ್ಟು ನುಣ್ಣಗೆ ರುಬ್ಕೊಬೇಕು. ಸೊ ಇವಾಗ ಇದನ್ನ ನಾನು ಆಫ್ ಮಾಡಿ ಕಂಪ್ಲೀಟಾಗಿ ತಣ್ಣು ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಬಿಟ್ಟು ಸಿಗ್ತೀನಿ.
ನೋಡಿ, ವೆಜಿಟೇಬಲ್ ಕುರ್ಮಾ ಮಾಡ್ಕೊಳಕ್ಕೆ ಇಲ್ಲಿ ವೆಜಿಟೇಬಲ್ಸ್ ಎಲ್ಲ ಒಂದಷ್ಟು ಬೇಯಿಸಿಟ್ಕೊಂಡಿನಿ. ಹೂಕೋಸು, ಕ್ಯಾರೆಟು, ಬೀನ್ಸು, ಇಲ್ಲಿ ಫ್ರೋಝನ್ ಪೀಸ್ ತೊಗೊಂಡೀನಿ. ಮತ್ತು ಒಂದು ಸ್ವಲ್ಪ ಫ್ರೋಝನ್ ಇದು ಕಾರ್ನು, ಅದ್ರ ಜೊತೆ ಆಲೂಗೆಡ್ಡೆ. ಸೊ ಇಷ್ಟನ್ನ ತೊಗೊಂಡಿನಿ. ಎಲ್ಲಪ್ಪ ಎಲ್ಲ ಸೇರಿ ಒಂದು ಆರರಿಂದ ಏಳು ಕೆ ಜಿ ಆಯಿತು ಅನಿಸುತ್ತೆ ತರಕಾರಿಗಳು. ನಿಮಗೆ ಬೇರೆ ಬೇರೆ ಯಾವಾದರೂ ಬೇಕಿದ್ದರೆ ತಗೊಳ್ಳಿ. ಮತ್ತು ನೋಡಿ, ಇಲ್ಲಿ ಅದು ಏನು ಈರುಳ್ಳಿ ಟೊಮೆಟೊ ಎಲ್ಲ ಬೇಯಿಸ್ಕೊಂಡೆಲ್ಲ ಸ್ಪೈಸಸ್ಗಳು ಹುರ್ಕೊಂಡು ಅದನ್ನ ಇಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ಈಗ ಒಗ್ಗರಣೆ ಮಾಡ್ಕೊಳೋದಷ್ಟೇ. ಓಕೆ, ಫಸ್ಟು ಇಲ್ಲಿ ಒಂದು ಪಾತ್ರೆಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ಕರಿಬೇವು ಸೊಪ್ಪು ಹಾಕ್ಕೊತಿದ್ದೀನಿ. ಕರಿಬೇವು ಸೊಪ್ಪು ಸ್ವಲ್ಪ ಚಿಟಪಟ ಅಂದಮೇಲೆ ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ ಮಸಾಲೆ, ಅದನ್ನ ಹಾಕ್ಕೊತಿದ್ದೀನಿ. ಮಸಾಲೆ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಕುದಿಸ್ಕೊಬೇಕಿದ್ನ ಒಂದು ನಾಲ್ಕರಿಂದ ಐದು ನಿಮಿಷ. ನೋಡಿ, ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಇದು ಮಸಾಲೆ ಎಲ್ಲ ಚೆನ್ನಾಗಿ ಕುದ್ಕೊಂಡ್ಮೇಲೆ ಇಲ್ಲಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಅದು ದೊಡ್ಡ ಪಾತ್ರೆ ಇಲ್ಲ ಒಂದರಲ್ಲೇ ಮಾಡೋದಕ್ಕೆ, ಅದರಿಂದ ಸೊ ಎರಡು ಭಾಗ ಮಾಡ್ಕೊಂಬಿಟ್ಟು ಇವಾಗ ಎರಡಕ್ಕೂ ಸ್ವಲ್ಪ ಸ್ವಲ್ಪ ತರಕಾರಿಗಳನ್ನ ಹಾಕ್ಕೊಬೇಕು. ಬೇಯಿಸಿಟ್ಕೊಂಡಿದ್ವಲ್ಲ ಅವನ್ನ. ಕಾರ್ನು ಇವು ಸ್ಟೀಮ್ ಮಾಡಿ ಇಟ್ಕೊಂಡಿದ್ದೀನಿ, ಕಾರ್ನ್ ಹಾಕ್ಕೊತಿದ್ದೀನಿ. ಮತ್ತು ಫ್ರೋಝನ್ ಪೀಸು. ನೋಡಿ, ತರಕಾರಿಗಳೆಲ್ಲ ಹಾಕ್ಕೊಂಡಾದ್ಮೇಲೆ ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಇಲ್ಲಿ ನೀರನ್ನ ಸೇರಿಸ್ಕೊತಿದ್ದೀನಿ. ಇಲ್ಲಿ ನಾನು ವೆಜಿಟೇಬಲ್ಸ್ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ ತರಕಾರಿಗಳು, ಸೊ ಆ ನೀರನ್ನೇ ಸೇರಿಸ್ಕೊತಿದ್ದೀನಿ. ಗ್ರೇವಿ ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಟ್ಟು ನೀರನ್ನ ಹಾಕ್ಕೊಬೇಕು. ನೀರೆಲ್ಲ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಇಲ್ಲಿ ಉಪ್ಪು ಸೇರಿಸ್ಕೊತಿದ್ದೀನಿ. ಇಲ್ಲಿ ನಾನು ವೆಜಿಟೇಬಲ್ ಬೇಯಿಸೋದಕ್ಕೂ ಉಪ್ಪು ಹಾಕ್ಕೊಂಡಿದ್ದೆ, ಸೊ ಅದರಿಂದ ಉಪ್ಪನ್ನ ನೋಡ್ಕೊಂಬಿಟ್ಟು ಹಾಕ್ಕೊಬೇಕು. ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡೇ ಎರಡು ಕುದಿ ಬಂದರೆ ಸಾಕು. ಯಾಕೆಂದರೆ ಮಸಾಲೆನೂ ಚೆನ್ನಾಗಿ ಬೆಂದಿದೆ, ವೆಜಿಟೇಬಲ್ಸು ಬೆಂದಿದಾವಲ್ವಾ, ಒಂದು ಎರಡು ಕುದಿ ಬಂದರೆ ಸಾಕು, ನಮಗೆ ವೆಜಿಟೇಬಲ್ korma ರೆಡಿ ಆಗುತ್ತೆ. ಅಲ್ಲಿಡೋ ಅಲ್ಲಿಡೋ. ಓಕೆ, ಇವು ಚೆನ್ನಾಗೆಲ್ಲ ಒಂದ್ಸರಿ ಕುದಿಯೋಕ್ಕೆ ಶುರು ಆಗಲಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ.
ಅದು ಅದು ಪಿ ಎಂದು. ಹಾಂ, ಆಯ್ತದ ಆಯ್ತದ ಹಂಗಾರೆ. ಕುಮಾರ್ಗೆ ಏನು veg korma ಮಾಡಿ ಸುಸ್ತಾಗ್ಬಿಟ್ಟಿದೆ. ಓ, ಇವ್ರು ಎಕ್ಸ್ ಬಾಕ್ಸ್ ನೋಡ್ಬೇಕಂತೆ. ನೋಡಿ, ಎರಡನ್ನೂ ಟ್ರೇಗೆ ಹಾಕ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕಿ ರೆಡಿ ಮಾಡಿದ್ದೀವಿ. ಎಷ್ಟು ತಿನ್ನೋದಷ್ಟೇ ಇನ್ನು. ಹಾಫ್ ಹಾಫ್ ಟ್ರೇದು ಎರಡು ಫುಲ್ಲಾಗಿದೆ. ಸೊ ಒಂದು ಟ್ರೇ ಕರೆಕ್ಟಾಗಿ ಆಗುತ್ತೆ. ಇವಾಗ ಸ್ವಲ್ಪ ಚಿಕನ್ ಮ್ಯಾರಿನೇಷನ್ ಮಾಡಿಡಬೇಕು. ಸೊ ಇಲ್ಲಿ ಇವಾಗ ಚಿಕನ್ದು ರೆಸಿಪಿ ಬಂದ್ಬಿಟ್ಟು ಬಫಲೋ ವೈಲ್ಡ್ ವಿಂಗ್ಸ್ ಅಂತ ಇಲ್ಲಿ ರೆಸ್ಟೋರೆಂಟ್ ಇರುತ್ತೆ, ಅಲ್ಲಿ ಸಿಗುತ್ತೆ. ಸೊ ನಮ್ಮದು ಇಂಡಿಯಾದಲ್ಲೂ ಬೆಂಗಳೂರು ಏರ್ಪೋರ್ಟಲ್ಲಿದೆ, ನೋಡಿದ್ದೀವಿ ನಾವು ಒಂದ್ಸರಿ, ಹೋಗಿಲ್ಲ. ಯಾರಾದರೂ ಹೋಗಿರೋರು ಟೇಸ್ಟ್ ಮಾಡಿರೋರು ಇದ್ದರೆ ಕಮೆಂಟ್ ಹಾಕಿ. ಇವಾಗ ಮಾಡ್ತಾ ಇದ್ದೀನಿ, ಶುರು ಮಾಡ್ತೀನಿ. ನೋಡಿ, ಕಾಸ್ಕೊಳ್ ತೊಗೊಬಂದ್ವಿ ಇವು ಮೂರು ಪ್ಯಾಕ್ ತಂದಿದ್ದೀನಿ ಈ ಥರದ್ದು. ಚೆನ್ನಾಗೆಲ್ಲ ವಾಶ್ ಮಾಡ್ಕೊಂಬಿಟ್ಟು ಸ್ವಲ್ಪ ಡ್ರೈ ಆಗಬೇಕು ಅವು. ಸೊ ಅದರಿಂದ ಫಸ್ಟ್ ಇವನ್ನ ಡ್ರೈ ಆಗಕ್ಕೆ ಇಟ್ಬಿಟ್ಟು ಆಮೇಲೆ
ಇಲ್ಲಿ ನಾನು ಚಿಕನ್ ವಿಂಗ್ಸ್ನ ಕ್ಲೀನಾಗೆಲ್ಲ ವಾಶ್ ಮಾಡ್ಕೊಂಬಿಟ್ಟು ಡ್ರೈ ಆಗೋದಕ್ಕೆ ರ್ಯಾಕರ್ ಮೇಲೆ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಸ್ಕಿನ್ ಏನಿದೆ ಅದು ಫುಲ್ ಡ್ರೈ ಆದರೆ ನಮಗೆ ಚಿಕನ್ನು ಜ್ಯೂಸಿಯಾಗಿ ಫುಲ್ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರ್ತವೆ. ಆದಷ್ಟು ಡ್ರೈ ಮಾಡಿಕೊಂಡೇ ಮಾಡ್ಕೊಬೇಕು.
ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಬೇಕು, ರುಚಿಗೆ ಎಷ್ಟು ನೋಡಿಕೊಂಡು ಉಪ್ಪು. ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಬೆಳ್ಳುಳ್ಳಿ ಪೌಡರು, ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರು, ಮೆಣಸಿನ ಪುಡಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್, ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ.
ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಉಪ್ಪು, ಬೇಕಿಂಗ್ ಪೌಡರು, ಮತ್ತು ಇನ್ನೇನು ಹಾಕ್ಕೊಂಡ್ವಿ, ಮೆಣಸು ಪುಡಿ ಮತ್ತು ಬೆಳ್ಳುಳ್ಳಿ ಪುಡಿ ಅಲ್ವಾ. ಸೊ ಇದೆಲ್ಲ ಎಲ್ಲ ಪೀಸ್ಗಳಿಗೂ ಅಂಟ್ಕೊಳ್ಳೋಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಓಕೆ, ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಓವನನ್ನು four hundred degree Fahrenheit preheat ಮಾಡ್ಕೊಬೇಕು. ಇವನ್ನೇನು ಮ್ಯಾರಿನೇಟ್ ಮಾಡಿ ಅಂದರೆ ನೆನಿಬೇಕಂತ ಏನಿಲ್ಲ, ಡೈರೆಕ್ಟಾಗಿ ಕುಕ್ ಮಾಡ್ಕೊಳ್ಳೋದಷ್ಟೇ.
ನೋಡಿ, ಚಿಕನ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಒಂದು ಟ್ರೇ ಮೇಲೆ ಎಲ್ಲ ಜೋಡಿಸ್ಕೊತಿದ್ದೀನಿ. ರ್ಯಾಕರ್ ಮೇಲೆ ಜೋಡಿಸ್ಕೊಂಬಿಟ್ಟು ಓವನನ್ನು ಫೋರ್ ಹಂಡ್ರೆಡ್ ಡಿಗ್ರಿ ಫ್ಯಾರನೀಟಲ್ಲಿ ಪ್ರೀ ಹೀಟ್ ಮಾಡ್ಕೊಂಬಿಟ್ಟು ನಲ್ವತ್ತೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಬೇಕು. ನಲ್ವತ್ತೈದು ನಿಮಿಷ ಟೈಮ್ ಸೆಟ್ ಮಾಡ್ಕೊಳ್ಳಿ. ಇಪ್ಪತ್ತು ನಿಮಿಷ ಆದಮೇಲೆ ಮತ್ತೆ ನೀವು ಇನ್ನೊಂದು ಕಡೆ ತಿರುಗಿಸ್ಬಿಟ್ಟು ಮತ್ತೆ ಇಪ್ಪತ್ತು ನಿಮಿಷ, ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ನೋಡ್ಕೊಂಬಿಟ್ಟು ಬೇಯಿಸ್ಕೊಬೇಕು.
ಹಾಂ, ಮೇಲ್ಗಡೆ ಇಟ್ರಿ, ಮೇಲ್ಗಡೆ ಇಟ್ರಿ. ಟೈಮು ಫಾರ್ಟಿ ಫೈವ್ ಮಿನಿಟ್ಸ್ ಇಡ್ರಿ, ಆಮೇಲೆ ನಾನು ಟ್ವೆಂಟಿ ಫೈವ್ ಆದಮೇಲೆ ಚೇಂಜ್ ಮಾಡ್ತೀನಿ. ನೋಡಿ, ಒಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಇವನ್ನ ತಿರುಗಿಸ್ಬೇಕು ಇನ್ನೊಂದು ಸೈಡ್ಗೆ. ತಿರುಗಿಸ್ಬಿಟ್ಟು ಮತ್ತೆ ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಬೇಯಿಸ್ಕೊಬೇಕು. ಸೊ ಟೋಟಲ್ ಟೈಮ್ ಬಂದು ನಮಗೆ ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಆಗುತ್ತೆ ಕಂಪ್ಲೀಟಾಗಿ ಬೇಯೋಷ್ಟರಲ್ಲಿ. ಸೊ ಇದು ಇವಾಗ ಮತ್ತೆ ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಬೆಂದರೆ ನಮಗೆ ಚಿಕನ್ ರೆಡಿ ಆಗ್ತವೆ. ಆಮೇಲೆ ಇದಕ್ಕೆ ಬಫಲೋ ಸಾಸ್ನ ರೆಡಿ ಮಾಡ್ಕೊಬೇಕು. ಸೊ ಇದು ಇವಾಗ ಬೇಯಲಿ ಟ್ವೆಂಟಿ ಮಿನಿಟ್ಸ್ ತನಕ.
ನೋಡಿ, ಈ ರೀತಿ ಎಲ್ಲ ಚಿಕನ್ ವಿಂಗ್ಸನ್ನು ಬೇಯಿಸ್ಕೊಂಬಿಟ್ಟು ರೆಡಿ ಮಾಡ್ಕೊಂಬಿಟ್ಟು ಒಂದು ಟ್ರೇಯಲ್ಲಿ ತುಂಬಿಟ್ಕೊಂಡಿದ್ದೀನಿ.
ಇವಾಗ ಈ ವಿಂಗ್ಸ್ಗೆ ಬಫಲೋ ಸಾಸ್ನ ಮಾಡ್ಕೊಳ್ಳೋಣ.
ಇಲ್ಲಿ ನಾನು ಬಫಲೋ ಸಾಸ್ನ ಮಾಡ್ಕೊಳೋದಕ್ಕೆ ಒಂದು ಬಾಣಲಿಗೆ ಎಂಟು ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆನ ತಗೊಂಡಿದ್ದೀನಿ. ಬೆಣ್ಣೆ ಕಂಪ್ಲೀಟಾಗಿ ಕರ್ಗಿದ್ಮೇಲೆ ನಾನು ರೆಡ್ ಹಾಟ್ ವಿಂಗ್ಸ್ ಬಫಲೋ ಸಾಸ್ನ ಯೂಸ್ ಮಾಡ್ತಿದ್ದೀನಿ. ಸೊ ಈ ಸಾಸ್ನ ನಾನು ಸ್ಯಾಮ್ಸಿಂದ ತೊಗೊಬಂದಿರೋದು. ಎರಡು ಕಂಪ್ಲೀಟ್ ಬಾಟಲ್ನ ಯೂಸ್ ಮಾಡ್ಕೊಂಬಿಟ್ಟು ನಾನು ಆ ಸಾಸನ್ನು ಪ್ರಿಪೇರ್ ಮಾಡ್ಕೊತಿದ್ದೀನಿ. ನೀವು ಇದೇ ಹಾಟ್ ಸಾಸ್ನ ಯೂಸ್ ಮಾಡಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಇರುತ್ತೆ ಆ ಹಾಟ್ ಸಾಸ್ನ ತೊಗೊಬಂದ್ಬಿಟ್ಟು ನೀವು ಬಫಲೋ ಸಾಸ್ನ ಪ್ರಿಪೇರ್ ಮಾಡ್ಕೊಬೋದು. ಸೊ ಈ ಸಾಸು ಸ್ವಲ್ಪ ಖಾರ ಇರೋದ್ರಿಂದ ನಾನು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊತಿದ್ದೀನಿ. ಬೆಲ್ಲ ಇಲ್ಲ ಅಂತ ಅಂದರೆ ನೀವು ಜೇನುತುಪ್ಪನೂ ಸಹ ಸೇರಿಸ್ಕೊಂಬಿಟ್ಟು ಮಾಡ್ಕೊಬೋದು. ನಮಗೆ ಯಾವ ರೀತಿ ಬೇಕಂದರೆ ಮೈಲ್ಡಾಗಿ ಬೇಕಾ ಇಲ್ಲ ಹಾಟಾಗಿ ಬೇಕಾ ನೋಡ್ಕೊಂಬಿಟ್ಟು ಬೆಲ್ಲನ ಮತ್ತು ಬೆಣ್ಣೆನ ಸೇರಿಸ್ಕೊಬೇಕಾಗತ್ತೆ. ಸೊ ಎಲ್ಲ ಹಾಕ್ಕೊಂಡಾದಮೇಲೆ ಒಂದು ಎರಡು ಕುದಿ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಸೂಪರಾಗಿರುವಂಥ ಬಫಲೋ ಸಾಸ್ ರೆಡಿ ಆಗುತ್ತೆ. ಇಷ್ಟೇ, ಬೇರೆ ಏನೂ ಬೇಕಾಗಿಲ್ಲ, ಮೂರೇ ಇಂಗ್ರೀಡಿಯೆಂಟ್ಸು. ಸೊ ಬಫಲೋ ಸಾಸ್ ಎಲ್ಲ ರೆಡಿ ಆದಮೇಲೆ ನಾವು ಆವಾಗಲೇ ಚಿಕನ್ ವಿಂಗ್ಸ್ ಎಲ್ಲ ರೆಡಿ ಮಾಡಿಕೊಂಡು ಸಹ ಇಟ್ಕೊಂಡಿದ್ವಲ್ವಾ. ಸೊ ಒಂದು ಬೌಲ್ಗೆ ಒಂದು ಸ್ವಲ್ಪ ಸಾಸನ್ನ ಹಾಕ್ಕೊಂಬಿಟ್ಟು ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಚಿಕನ್ನ, ಆ ಚಿಕನ್ ವಿಂಗ್ಸ್ಗಳನ್ನೂ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಓವನನ್ನು ಫೋರ್ ಹಂಡ್ರೆಡ್ ಡಿಗ್ರಿ ಫ್ಯಾರನೀಟಲ್ಲಿ ಬ್ರಾಯ್ಲ್ ಮಾಡ್ಕೊಬೇಕು. ಚಿಕನನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ಬ್ರಾಯ್ಲ್ ಮಾಡಿಕೊಂಡ್ರೆ ಸಾಕು. ಇಲ್ಲ ಹಂಗೆ ತಿಂತೀವಿ ಅಂದ್ರೂ ಜಸ್ಟ್ ಸಾಸ್ಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ತಿನ್ಬೋದು. ಸೊ ನಾನೆಲ್ಲ ಮಾಡಿ ತೋರಿಸೋ ಅಷ್ಟರಲ್ಲಿ ವೀಡಿಯೋನ ನನ್ನ ಫ್ರೆಂಡ್ಸ್ ಎಲ್ಲ ಬಂದುಬಿಟ್ಟಿದ್ರು, ಅದಕ್ಕೆ ನಾನು ಡೀಟೇಲಾಗಿ ವೀಡಿಯೋನ ಮಾಡ್ಕೊಳಕ್ಕಾಗಿಲ್ಲ.
ಓಕೆ ನೋಡಿ, ಇವಾಗ ರೆಡಿ ಆದೆ. ನೋಡಿದ್ರಲ್ವಾ, ಇವಾಗ ನಾನು ಎಷ್ಟೊಂದೆಲ್ಲ ಅಡುಗೆ ಎಲ್ಲ ಮಾಡಿದ್ನಲ್ಲ, ಆ ಅಡುಗೆ ನಮ್ಮ ಆ್ಯನಿವರ್ಸರಿಗೆ ನಿಮಗೆ ನಿನ್ನೆ ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ, ಎಲ್ಲ ಆ್ಯನಿವರ್ಸರಿ ವಿಡಿಯೋ ಹಾಕಿದ್ನಲ್ಲ ಅದರಲ್ಲಿ. ಸೊ ನಿನ್ನೆ ಯಾರೆಲ್ಲ ವಿಶ್ ಮಾಡಿದ್ರಿ ನಮಗೆ ಹ್ಯಾಪಿ ಆ್ಯನಿವರ್ಸರಿ ಅಂತ ಅಂದ್ಬಿಟ್ಟು ಅವರೆಲ್ಲರಿಗೂ ತುಂಬ ತುಂಬ thanks.